Hi friends, welcome back to Arsikere Arun YouTube channel. ಮತ್ತೊಂದು ರಾಪಿಡೋ ಬೈಕ್ ಟ್ಯಾಕ್ಸಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾರೋ ಒಬ್ರು ಹೇಳ್ತಾ ಇದ್ರು, ನಾವು ಎಷ್ಟು ಸಲ ಹೇಳ್ತಾ ಇದೀವಿ ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡೋರಿಗೆ ಮಾಡಬೇಡಿ ಮಾಡಬೇಡಿ ಅಂದ್ರು ಪದೇ ಪದೇ ಮಾಡ್ತಾನೆ ಇದ್ದಾರೆ ಇವರು. ಇದು ಸೇಫ್ಟಿ ಇಲ್ಲ, ಇದು ಲೀಗಲ್ ಇಲ್ಲ, ಇದಕ್ಕೆಲ್ಲ ಗೌರ್ಮೆಂಟ್ ಇಂದ ಇನ್ನೂ ಒಪಿನಿಯನ್ ಏನು ಕೊಟ್ಟಿಲ್ಲ, ಯಾಕೆ ಮಾಡ್ತೀರಾ ಪದೇ ಪದೇ ನೀವು ಅಂತ ಎಷ್ಟು ಹೇಳಿದ್ರು ನೀವು ಕೇಳ್ತಾ ಇಲ್ಲ. ಕೋರ್ಟ್ ಕಾನೂನಿನ ವಿರುದ್ಧವಾಗಿ ಬಾಹಿರವಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಕೋರ್ಟ್ ಎಷ್ಟು ಹೇಳಿದ್ರು ಇವ್ರು ಕೇಳ್ತಾ ಇಲ್ಲ ಮಾತು, ಇದಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಾರೆ ಅಂತ ಪದೇ ಪದೇ ಪ್ರೆಸ್ ಮೀಟ್ ಕರ್ದ್ ಕರ್ದ್ ಹೇಳ್ತಾ ಇದ್ದಾರೆ. ನಾವ್ ಹೇಳೋದಿಷ್ಟ ಇವರಿಗೆ, ಮಾಡಬೇಡಿ ಅಂತ ಹೇಳಕ್ ಇವ್ರು ಯಾರು? ಇವತ್ತು RTO ಅಧಿಕಾರಿಗಳೇ ಕೇಳ್ತಾ ಇಲ್ಲ, ರೋಡಲ್ಲಿ ಬೈಕ್ ಟ್ಯಾಕ್ಸಿ ಮಾಡೋರ್ನ ಯಾರು ಹಿಡಿತಾ ಇಲ್ಲ, ಅವರೇ ಕೇಳ್ತಾ ಇಲ್ಲ, ಓಕೆನಾ? ಕೋರ್ಟ್ ಕೂಡ ಹೈಕೋರ್ಟ್ ಇಂದ ಯಾರು ಹೇಳಿಲ್ಲ ಮಾಡಬೇಡಿ ಅಂತ. ಇವರಷ್ಟಕ್ಕೆ ಇವರೇ ಯಾಕೆ ಹಿಂಗ್ ಹೇಳ್ತಾರೆ ಮಾಡಬೇಡಿ ಮಾಡಬೇಡಿ ಅಂತ? ಈಗ ಮಾಡಬೇಡಿ ಅಂತ ಹೇಳಕ್ ಅವ್ರು ಸ್ಟಾಪ್ ಮಾಡಿ ಕುತ್ಕೊಂತಾರೆ, ಓಕೆ ಪರವಾಗಿಲ್ಲ. ಮನೇಲಿ ಅವ್ರಿಗೆ ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಆಗಿ ನೀವು ನಿಲ್ತೀರಾ? ಅವ್ರ ಫ್ಯಾಮಿಲಿಗಾಗಿ ಅವ್ರಿಗಾಗ್ಲಿ ಅವ್ರಿಗೆ ಎಷ್ಟು ಕಮಿಟ್ಮೆಂಟ್ ಇರ್ತವೆ ಅವೆಲ್ಲ ನೀವು ಸಾಲ್ವ್ ಮಾಡ್ತೀರಾ? ಇಲ್ಲ ಅವ್ರಿಗೆ ಕೆಲಸ ಕೊಡ್ತೀರಾ ನೀವು? ತಿಂಗಳಿಗೆ ಒಂದು 50,000 ಸ್ಯಾಲ್ರಿ ಸಿಗತ್ತಾರ ಹೇಳಿ? ಅವ್ರು ಸ್ಟಾಪ್ ಮಾಡ್ತಾರೆ ಬೈಕ್ ಟ್ಯಾಕ್ಸಿ, ಮಾಡೋದೇ ಇಲ್ಲ. ನೀವು ಪರ್ಮನೆಂಟ್ ಎಲ್ಲಾರು ಒಂದು ಜಾಬ್ ಅರೇಂಜ್ ಮಾಡ್ಕೊಡ್ತೀರಾ? ಆಗುತ್ತಾ ನಿಮ್ ಕೈಲಿ? ನಾವು ಕೇಳ್ತಾರೆ ಕ್ವಶನ್ ಇದೆ ನಿಮಗೆ. ಈಗೇನ್ ಕೆಲವು ಸಂಘಟನೆಗಳಿದಾವಲ್ಲ, ಆಟೋದವ್ರದ್ದು ಕ್ಯಾಬವ್ರದ್ದು, ಪದೇ ಪದೇ ಇದೇ ಹೇಳ್ತಾ ಇರ್ತಾರೆ. ಎಷ್ಟು ಸರಿ ಹೇಳಿದ್ರು ಅವರು ಮಾಡಬೇಡಿದ್ರೆ ಮಾಡ್ತಾರೆ. ಅವ್ರಿಗೆ ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಆಗಿ ನೀವು ನಿಂತ್ಕೊಳ್ಳಿ. ಅವ್ರಿಗೇನು ಸ್ಯಾಲ್ರಿ ಬರುತ್ತಾ ಆ ಸ್ಯಾಲ್ರಿ ನೀವು ಕೊಡಿಸಿ, ಒಂದು ಕಂಪ್ನಿಯಿಂದ ಕೆಲಸ ಕೊಡಿ. ಇಲ್ಲ ನಿಮ್ ಕೈಗೆ ಸ್ಯಾಲ್ರಿ ಕೊಡಕ್ಕಾಗಲ್ಲ ಒಂದು ಕೆಲಸ ಕೊಡಿ, ಒಂದು 50,000 ಬರೋ ತರ. ಅವ್ರು ಕೇಳಲ್ಲ ನಿಮ್ಮನ್ನೇನು, ಇನ್ ಲೈಫಲ್ಲೇ ಬೈಕ್ ಟ್ಯಾಕ್ಸಿ ಹೋಗಲ್ಲ ಅವರು, ಪರ್ಮನೆಂಟ್ ಆಗಿ ಇದೇ ಜಾಬ್ ಮಾಡ್ತಾರೆ. ನಿಮ್ ಕೈಲಿ ಆಗತ್ತ ಅದು? ನಿಮ್ ಕೈಲಿ ಆಗೋದಾದ್ರೆ ಮಾಡಿ. ಸುಮ್ನೆ ಅನ್ನೆಸೆಸರಿ ಯಾಕೆ ಮಾತಾಡ್ತೀರಾ ಪದೇ ಪದೇ ಎಲ್ಲ ಅದೇ ವಿಚಾರವಾಗಿ? ಸುಮ್ನೆ ಅವ್ರಿಗೂ ತೊಂದರೆ ಕೊಟ್ಕೊಂಡು ಅವ್ರ ಪಾಡಿಗೆ ಅವ್ರು ಏನೋ ನಿಯತ್ತಾಗಿ ದುಡ್ಕೊಂಡ್ ತಿಂತಾ ಇದಾರೆ. ಯಾರ್ದೇನ್ ತಲೆ ಹೊಡೆದಿಲ್ಲ, ಕಳ್ತನ ಮಾಡಿಲ್ಲ, ಕೊಲೆ ಮಾಡಿಲ್ಲ. ನಿಯತ್ತಾಗಿ ಎಲ್ಲ ಗಾಡಿಗೆ ಪೆಟ್ರೋಲು, ಮೊಬೈಲು ಎಲ್ಲ ಬಂಡವಾಳ ಹಾಕೊಂಡು ಕಷ್ಟ ಬಿದ್ದು ಡ್ಯೂಟಿ ಮಾಡ್ತಾರೆ. ಅಂತದ್ರಲ್ಲಿ ಪದೇ ಪದೇ ನೀವು ಅವ್ರಿಗೆ ಹೋಗ್ಬಿಟ್ಟು ತೊಂದರೆ ಕೊಡ್ತಿರಲ್ಲ, ಒಳ್ಳೇದಾಗುತ್ತೆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನ ಹೇಳಿ? ಅನ್ಯಾಯ ಆಗದ ಕೇಳಿ ಸ್ವಾಮಿ. ಇವತ್ ಪ್ರತಿನಿತ್ಯ ಎಷ್ಟು ರೇಪ್ ಆಗತ್ತೆ, ಮರ್ಡರ್ಗಳು, ಕೊಲೆ, ಸುಲಿಗೆ, ದರೋಡೆ ಎಷ್ಟು ಆಗ್ತವೆ. ಅದ್ರ ವಿರುದ್ಧ ಮಾತಾಡಿ, ಅದ್ರ ವಿರುದ್ಧ ಧ್ವನಿ ಎತ್ತಿ ಮಾತಾಡಿ ಕೇಳಿ. ಯಾರು ಬೇಡ ಅಂತಾರೆ ನಿಮ್ಮನ್ನ? ಯಾಕೆ ಅದೆಲ್ಲ ಮಾಡಕ್ಕಾಗಲ್ವಾ? ಹೋಗಿ ಹೋಗಿ ಅಮಾಯಕರನ್ನ ಇಟ್ಕೊಂಡ್ ಪದೇ ಪದೇ ಗೋಳೈಕೊಂತಿರಲ್ಲ, ನಿಮ್ಗೇನು ಅನ್ಸಲ್ವಾ? ಏನ್ ನಿಮ್ ಮನೇದೇನಾರು ಕಿತ್ಕೊಂಡ್ ತಿಂತಿದಾರ ಅವ್ರು ಹೇಳಿ? ಇಲ್ಲ ತಾನೇ, ಅವ್ರ ಅನ್ನ ದುಡ್ಕೊಂಡ್ ತಿಂತೇರಿ ಕಷ್ಟಪಟ್ಟು ನಿಯತ್ತಾಗೇನು, ಅದಕ್ಕೂ ಬಿಡಲ್ಲ ಅಂತಿರಲ್ಲ ನೀವು. ನಿಮ್ಗೆ ಅಷ್ಟು ಧೈರ್ಯ ಇದ್ರೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಸ್ವಾಮಿ. ಏನ್ ಇವತ್ತು ನಮ್ ದೇಶದಲ್ಲಿ ಲಂಚ ತಗೊಂಡು ಪ್ರತಿನಿತ್ಯ ಎಷ್ಟು ಜನ ಸುಲಿಗೆ ಮಾಡ್ತಾರಲ್ವಾ, ಅದನ್ನ ಕೇಳಿ. ಲಂಚ ಮುಕ್ತ ದೇಶ ಮಾಡಿ ಆಗುತ್ತಾ ನಿಮ್ ಕೈಯಲ್ಲಿ? ಆಗಲ್ಲ.
ಕೊಲೆ ಸುಲಿಗೆ ಆಗ್ತಾವಲ್ಲ, ಅದ್ರ ವಿರುದ್ಧ ಹೋರಾಡಿ, ಅದು ಆಗಲ್ಲ. ಎಷ್ಟು ರೇಪ್, ಮರ್ಡ್ರು, ಇವೆಲ್ಲ ಒಂದೇ ವಾರ ಕೇಸೇ ಮುಚ್ಚೋಗ್ತವೆ ಬಂದವು. ಏನಾಯ್ತು, ಯಾರು ರೇಪ್ ಮಾಡ್ದ, ಅವನು ಅರೆಸ್ಟ್ ಮಾಡಿದ್ರು, ಏನಾಯ್ತು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಒಂದು ತಿಂಗಳು ಕೇಸ್ ನಡೆಯುತ್ತೆ, ಆಮೇಲೆ ಕ್ಲೋಸ್ ಅದು. ಯಾರಿಗೆ ಶಿಕ್ಷೆ ಆಯ್ತು ಬಿಡ್ತು ಒಂದು ಗೊತ್ತಿಲ್ಲ. ಆ ಹೆಣ್ಮಗುಗೆ ಅತ್ಯಾಚಾರ ಒಳಗಾಗಿ ಎಷ್ಟೋ ಜನ ಹಂಗೆ ಕೆಲವ್ರು ಹೇಳಕ್ಕೆ ಆಗಲ್ಲ, ಆ ತರ ಪರಿಸ್ಥಿತಿಲಿ ಇರ್ತಾರೆ. ಅದ್ರ ವಿರುದ್ಧ ಹೋರಾಡಿ. ಅದ್ ಬಿಟ್ಬಿಟ್ಟು ಈ ರಾಪಿಡೋ ಹಿಡ್ಕೊಂಡು ವರ್ಷಾನುಗಟ್ಲೆ ಕೇಸ್ ನಡೆಸ್ಕೊಂಡು ಕೋರ್ಟಲ್ಲಿ ಪರ್ಮಿಷನ್ ಇಲ್ಲ, ಇವ್ರು ಮಾಡ್ತಾ ಇದಾರೆ, ಇದು ಇಲ್ಲಿಗಲ್ಲು ಲೀಗಲ್ ಇಲ್ಲ, ಇದೇ ಹೇಳ್ತಿರಲ್ಲ ಯಾವಾಗ್ಲೂನು, ನಿಮ್ಗೇನು ಅನ್ಸಲ್ವಾ ಅಂತ. ಕೇಳೋದ್ನ ಕೇಳಿ, ಎಲ್ಲಿ ಕ್ವಶನ್ ಮಾಡ್ಬೇಕು ಅಲ್ಲಿ ಕ್ವಶನ್ ಮಾಡಿ ಫಸ್ಟ್. ಸುಮ್ನೆ ಹೆಸರಿಗೆ ನಮ್ದು ಒಂದ್ ಸಂಘಟನೆಗಳಿದಾವೆ, ನಾವು ನ್ಯಾಯದ ವಿರುದ್ಧ ಹೋರಾಡ್ತಾ ಇದೀವಿ ಅಂತೀರ. ಯಾವ ನ್ಯಾಯದ ವಿರೋಧ ಇಲ್ಲ ನಿಮ್ದು, ನೀವು ಮಾಡೋದೆಲ್ಲ ಬರೀ ಅನ್ಯಾಯನೇ, ಆಯ್ತಾ? ನಿಯತ್ತ ಕೆಲಸ ಮಾಡೋರ್ನ ಹಿಡ್ಕೊಂಡು ಟಾರ್ಚರ್ ಕೊಟ್ಕೊಂಡ್ ಕೇಳೋದು, ಅದು ನಿಮ್ದು ಅನ್ಯಾಯದ ವಿರುದ್ಧ. ಕೆಲವರಂತೂ ಇದಾರೆ ಆಟೋದವರು, ಕೇಳಂಗೆ ಇಲ್ಲ. ಕೆಲವೊಂದು ಏರಿಯಾಗಳಲ್ಲಿ ಸಾಯಂಕಾಲ ಆದ್ರೆ ಅವ್ರ್ ದರೋಡೆ ರಾಬ್ರಿ ಶುರು ಮಾಡ್ಬಿಡ್ತಾರೆ. ಫೇಕ್ ಅಂತಾನೆ ಆಟೋ ಫೇಕ್ ಆರ್ಡರ್ ಬುಕ್ ಮಾಡೋದು, ಅಲ್ಲಿ ಒಬ್ಬ ಕಸ್ಟಮರ್ ನಿಲ್ಸಿರ್ತಾನೆ ರೋಡಲ್ಲಿ, ಅವನು ರೈಡರ್ ಬಂದು ಅವ್ರು ಪಿಕಪ್ ಮಾಡಕ್ ಬಂದ ತಕ್ಷಣ ಇನ್ನೊಂದಿಬ್ರು ಅಟ್ಯಾಕ್ ಮಾಡೋದು, ಬಂದು ಅವ್ರನ್ನ ಬಂದು ಮೊಬೈಲ್ ಗಾಡಿ ಎಲ್ಲ ಕಿತ್ಕೊಂಡ್ಬಿಡೋದು. ಏ ಬಾರಪ್ಪ, ನಿನಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಬಾ ಸ್ಟೇಷನ್ಗೆ ಹೋಗೋಣ ಬಾ, ನಮ್ಗೆ SI ಗೊತ್ತು, ನಿನ್ ಗಾಡಿ ಸೀಸ್ ಮಾಡ್ತೀವಿ, ಕೀ ಕೊಡಲ್ಲ, ಮೊಬೈಲ್ ಎಲ್ಲ ಕಿತ್ಕೊಂಡ್ಬಿಡೋದು, ಯಾರಿಗೂ ಫೋನ್ ಮಾಡಕ್ಕೆ ಬಿಡಲ್ಲ. ಆ ತರ ಮಾಡ್ಬಿಟ್ಟು ಯಾರು ಇಲ್ದಿರೋ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಇಷ್ಟಂತ ಅಮೌಂಟ್ ಕೊಟ್ಟಿಲ್ಲ ಅಂದ್ರೆ ಅದನ್ನ ಬಿಡೋದೇ ಇಲ್ಲ ಅವ್ರನ್ನ ಯಾವ್ದೇ ಕಾರಣಕ್ಕೂ. ಏನಾದ್ರು ತಿರುಗಿಸಿ ಮಾತಾಡ್ಕೋದ್ರೆ ಹೊಡೆದೇ ಬಿಡ್ತಾರೆ. ಈ ತರ ನಮ್ಮ ಫ್ರೆಂಡ್ ಇಬ್ರಿಗೆ ಆಗಿದೆ, ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡೋರಿಗೆ. ಅವ್ರ ಕೆಲ್ಸನೇ ಬಿಟ್ಬಿಟ್ರು ಪಾಪ, ಭಯ ಬಿದ್ದು ಈ ಕೆಲ್ಸನೇ ಬೇಡ ಅಂತ. ಈ ತರ ಮಾಡೋದಕ್ಕೆ ಎಲ್ಲಾರು ಅಲ್ಲ, ಕೆಲವೊಬ್ರು ಇದ್ದಾರೆ ಅಂತ ಹೇಳ್ತಾರೆ ನಾನು. ಕೆಲವೊಂದು ಏರಿಯಾಗಳಲ್ಲಿ ಇದು ತುಂಬಾ ನಡೀತಾ ಇದೆ, ಅದರಲ್ಲೂ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಜಾಸ್ತಿ ಇದೆ ಇದು. ತುಂಬಾ ಜನಕ್ಕೆ ಆಗಿದೆ ಪ್ರಾಬ್ಲಮ್, ಯಾರು ಎಲ್ಲೂ ಹೇಳ್ಕೊಳಕ್ ಆಗಲ್ಲ. ಒಂದು ಕಂಪ್ಲೇಂಟ್ ಕೂಡ ಆಗಿತ್ತು ಹೆಬ್ಬಗೋಡಿ ಸ್ಟೇಷನ್ ಅಲ್ಲಿ ಅಂಡ್ ಪರಪ್ಪ ನಗರದಲ್ಲಿ. ಅದು ಸ್ವಲ್ಪ ದಿವಸ ಕೇಸ್ ಆಯ್ತು, ಆಮೇಲೆ ಅದು ಹಂಗೆ ಕ್ಲೋಸ್ ಕೂಡ ಆಯ್ತು. ಜಾಸ್ತಿ ದಿವಸ ಫೈಲ್ ಅದಕ್ಕೆ FIR ಆಗ್ಲಿಲ್ಲ. ಕೇಸ್ ಹಾಕಿಸ್ಕೊಂಡು ಪಾಪ ಹುಡುಗರು ಓಡಾಡಿದ್ರು ಸ್ಟೇಷನ್ ತುಂಬಾ ಸರಿ. ಇರಪ್ಪ ನೋಡ್ತಾ ಇದೀವಿ, ಹಿಡಿತಾ ಇದೀವಿ, ಚೆಕ್ ಮಾಡ್ತಾ ಇದೀವಿ, ಸಡನ್ ಅಂತ ಸಿಗ್ತಾರ ಅವರೆಲ್ಲ ಕಳ್ಳರು, ಟೈಮ್ ಬೇಕು ಈ ತರ ಎಲ್ಲ ಹೇಳಿದ್ರು. ಸರಿ, ಅವರು ಓಡಾಡಿ ಓಡಾಡಿ ಸುಸ್ತಾಗಿ ಕೋರ್ಟು ಕಚೇರಿ ಕೇಸು ಬೇಡ ಬೇಡ ಇದ್ರ ಸವಾಸ ಅಂತ ಕೈ ಬಿಟ್ಬಿಟ್ರು. ಹಂಗಾಗಿ ಈ ತರ ತುಂಬಾ ನಡೀತಾ ಇದೆ. ಕೆಲವ್ರು ಆಟೋದವ್ರದ್ದು ಕೆಲ್ಸನೇ ಮಾಡಲ್ಲ ಅವ್ರು, ಬೆಳಿಗ್ಗಿನ ಸಾಯಂಕಾಲ ತನಕ ಆರಾಮ ಟೈಮ್ ಪಾಸ್ ಮಾಡ್ಕೊಂಡಿರ್ತಾರೆ. ಸಾಯಂಕಾಲ ಆದ್ರೆ ಫೇಕ್ ಆರ್ಡರ್ ಬುಕ್ ಮಾಡೋದು, ಯಾವ್ದೋ ಒಂದ್ ಸಿಮ್ಮಲ್ಲಿ ಒಂದ್ 4 ಜನ ಗ್ಯಾಂಗು, ಅಲ್ಲಿ ಹೋದ ತಕ್ಷಣ ಅವ್ನು ಅಟ್ಯಾಕ್ ಮಾಡ್ಬಿಟ್ಟು ಎಲ್ಲ ಕಿತ್ಕೊಂಡು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ ಫುಲ್ ಎದುರಿಸೋದು. 3,000 ಕೊಡು, 5,000 ಕೊಡು ಅಂತ ಡಿಮ್ಯಾಂಡ್. ಕೊಟ್ಟಿಲ್ಲ ಅಂದ್ರೆ ಯಾರ ಬಿರ್ರಿ ಹೊಡೆಯೋದು ಅವನಿಗೆ.
ಏನೇ ಆದ್ರೂ ಬಿಡಲ್ಲ, ಕೊನೆಗೆ ಅಟ್ಲೀಸ್ಟ್ ದುಡ್ಡು ಕಿತ್ಕೊಂಡು ಎಷ್ಟಿದೆ ಅಷ್ಟು ಲಾಸ್ಟ್ಗೆ ಕಳಿಸ್ತಾರ ನನ್ನ. ಗೂಗಲ್ ಪೇ ಎಲ್ಲ ಮಾಡಿಸ್ಕೊಳಲ್ಲ, ಓನ್ಲಿ ಕ್ಯಾಶ್. ಈ ತರ ತುಂಬಾ ಸ್ಕ್ಯಾಮ್ ಇದೆ ಇದು ಇಲ್ಲಿ. ನಾವು ನೋಡಿದೀವಿ, ಬಟ್ ಇವೆಲ್ಲ ಹೇಳ್ಬಾರ್ದು ಅಂತೀವಿ, ಬಟ್ ಇವ್ರು ಮಾಡೋದ್ನೆಲ್ಲ ಅನ್ಯಾಯಗಳು ಹೇಳ್ಬೇಕು ಇಲ್ಲಿ. ನಾವೆಲ್ಲ ಸಾಚಗಳು ಅಂತ ಹೇಳ್ಕೊಂತಾರಲ್ಲ ಕೆಲವೊಬ್ರು, ಅವ್ರು ಮಾಡೋ ಅನ್ಯಾಯನ ಇಲ್ಲಿ ಹೇಳ್ಬೇಕು. ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ಹೇಳ್ತಾ ಇದೀನಿ. ಸುಮ್ನೆ ಬೈಕ್ ಟ್ಯಾಕ್ಸಿ ಮಾಡೋರಿಗೆ ಸುಮ್ನೆ ಟಾರ್ಚರ್ ಕೊಟ್ಕೊಂಡು ತೊಂದರೆ ಕೊಡ್ತೀರ ಅನ್ಯಾಯವಾಗಿ. ಅವ್ರು ಏನ್ ಮಾಡಿರ್ತಾರೆ ಹೇಳಿ? ನಿಯತ್ತ ಕೆಲಸ ಮಾಡೋರಿಗೆ ಬೆಲೆನೇ ಇಲ್ಲ ನಮ್ದು ದೇಶದಲ್ಲಿ, ಆ ತರ ಆಗ್ಬಿಟ್ಟಿದೆ. ನೋಡಿದ್ರ ಫ್ರೆಂಡ್, ಇಷ್ಟೆಲ್ಲ ನಡೀತದೆ ಕೆಲವ್ರು ಆಟೋದ್ರಿಂದ. ಕೆಲವರು, ಎಲ್ರು ಮಾಡಲ್ಲ, ಕೆಲವ್ರು ಪಾಪ ನಿಯತ್ತ ದುಡಿಯೋರು ಇದಾರೆ, ಅವ್ರ ಕೆಲಸ ಆಯ್ತು ಅವ್ರ ಆಯ್ತು ಅಂತ ಮಾಡ್ಕೊಂಡಿದ್ದಾರೆ. ಕೆಲವರು ಇದಾರೆ ಒಂದು ಗ್ಯಾಂಗ್ಗಳು ಮಾಡ್ಕೊಂಡು ತುಂಬಾ ಅವ್ರ ಇದೇ ಬಿಸ್ನೆಸ್ ಅವ್ರದ್ದು ಪ್ರತಿದಿನ. ಇದೆಲ್ಲ ಜಾಸ್ತಿ ಸಹ ನಡೆಯಲ್ಲ, ಒಂದಲ್ಲ ಒಂದ್ ಸಿಗಾಕೊಂತಾರೆ, ಏನ್ ಅನುಭವಿಸ್ಬೇಕು ಶಿಕ್ಷೆ ಅವ್ರಿಗೂ ಕೂಡ ಆಗುತ್ತೆ. ಆಯ್ತಾ, ಸುಮ್ನೆ ಇವರೆಲ್ಲ ಶಾಶ್ವತ ಅಲ್ಲ ಇದು ಯಾವ್ದು ಮಾಡೋದು. ಈ ತರ ವಿರುದ್ಧ ಹೋರಾಡಿ. ನಂಗೆ ನಿಮ್ಮ ಸಂಘಟನೆಗೆ ಹೇಳೋದು ಇಷ್ಟೇ ನಾನು. ಏನ್ ಸಂಘಟನೆ ಇದಾವಲ್ಲ ನಿಮ್ಮ ಎಲ್ಲ, ಸುಮ್ನೆ ಅಮಾಯಕರ ವಿರುದ್ಧ ಹೋರಾಡ್ತಿರಲ್ಲ, ಅದೆಲ್ಲ ನಿಲ್ಸಿ ಇಂಥ ಅನ್ಯಾಯದ ವಿರುದ್ಧ ಹೋರಾಡಿ. ಅವಾಗ ನಿಮಗೂ ಒಂದ್ ಒಳ್ಳೆ ಹೆಸರು ಬರುತ್ತೆ, ಆಯ್ತಾ? ಪದೇ ಪದೇ ಬೈಕ್ ಟ್ಯಾಕ್ಸಿ ಹಿಡ್ಕೊಂಡು ಅವ್ರಿಗೆ ತೊಂದರೆ ಕೊಡಬೇಡಿ. ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇರ್ತಾರೆ. ಯಾವ್ದೇ ಕಾರಣಕ್ಕೂ ಇದು ಬ್ಯಾನ್ ಆಗಲ್ಲ. ಗೌರ್ಮೆಂಟ್ ಇಂದನೂ ಕೂಡ ಪರ್ಮಿಷನ್ ಬಂದೇ ಬರುತ್ತೆ ಇವತ್ತಲ್ಲ ನಾಳೆ. ಅಲ್ಲಿ ಗಂಟ ಮಾಡ್ತಾ ಇರ್ತಾರೆ. ಕೋರ್ಟೆ ಆದೇಶ ಹೊರಡಿಸಿದೆ, ಯಾರು ತಡಿಬಾರ್ದು, ಅವ್ರಿಗೆ ತೊಂದರೆ ಮಾಡಬಾರ್ದು ಅಂತ. ನೀವ್ ಯಾರು ಅವ್ರ ಬಗ್ಗೆ ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ. ಅದಕ್ಕೆ ಅಂತಾನೆ ಕೋರ್ಟು ಕಚೇರಿ ಕಾನೂನು ಅಂತ ಇದೆ. ಕಾನೂನಿಗೆ ಎಲ್ಲರೂ ತಲೆ ಬಾಗ್ಲೇಬೇಕಾಯ್ತಾ? ನೀವಾದ್ರಷ್ಟೇ ಯಾರಾದ್ರೂ ಅಷ್ಟೇ. ಕಾನೂನಿಂದ ಏನ್ ಬರುತ್ತೆ ಫೈನಲ್ ಡಿಸೈಡ್, ಅದು ಫಾಲೋ ಮಾಡ್ತಾರೆ. ಮಾಡಬೇಡಿ ಅಂದ್ರೆ ಮಾಡಲ್ಲ, ಸ್ಟಾಪ್ ಮಾಡ್ತಾರೆ. ಇಲ್ಲ ಮಾಡಿ, ಅದಕ್ಕೆ ಕೆಲವು ರೂಲ್ಸ್ ರೆಗ್ಯುಲೇಷನ್ ಬಂದ್ರೆ ಅದು ಫಾಲೋ ಮಾಡ್ಬಿಟ್ಟು ಡ್ಯೂಟಿ ಮಾಡ್ತಾರೆ, ಓಕೆನಾ? ಸುಮ್ನೆ ಪದೇ ಪದೇ ಅನ್ನೆಸೆಸರಿ ಅವ್ರ ಇದ್ದ ಯಾವ್ದು ಆಕ್ಸಿಡೆಂಟ್ ಆಯ್ತು ಅಂತ ಅದನ್ನೇ ಹಿಡ್ಕೊಂಡು ಒಂದಕ್ಕೆ ಎರಡು ಜೋಡಿಸಿ ಇಲ್ದಿರೋದೇ ಹೇಳೋದಲ್ಲ. ಅಲ್ಲಿ ಆಕ್ಸಿಡೆಂಟ್ ಆದಾಗ್ಲೂ ಯಾರು ತಪ್ಪಿರುತ್ತೆ, ಬೇರೆ ಯಾವ್ದೋ ಗಾಡಿ ಬಂದು ಗುದ್ದಿದ್ರು ಬೈಕ್ ಟ್ಯಾಕ್ಸಿ ರೈಡರೇ ಹೋಗಿ ಗುದ್ಬಿಟ್ಟ ಅಂತ ಹೇಳ್ಬಿಡ್ತೀರಾ. ಅದೇನು ಮಾಡಕ್ಕಾಗಲ್ಲ, ಮಿಸ್ ಆಗಿ ಆಗ್ತವೆ ಅವ್ರಿಗೆ ಅಂತ ಅಲ್ಲ. ಯಾವ್ದೇ ಒಂದ್ ಬೇರೆ ಯಾರೋ ರೋಡಲ್ಲಿ ಹೋಗೋರು ಇಬ್ರು ಬಿದ್ದು ಏಟಾದ್ರೂ ಓ ಬೈಕ್ ಟ್ಯಾಕ್ಸಿ ಕಸ್ಟಮರ್ ಬೀಳಿಸ್ಬಿಟ್ರು, ಕಾಲ್ ಮುರಿದೋಯ್ತು, ತಲೆ ಹೊಡೆದೋಯ್ತು ಅಂತ ಹೇಳ್ತೀರಾ. ಅದು ಬೈಕ್ ಟ್ಯಾಕ್ಸಿ ರೈಡರು ಇರಲ್ಲ, ಬೈಕ್ ಟ್ಯಾಕ್ಸಿನೇ ಮಾಡ್ತಿರಲ್ಲ. ಯಾವ್ದೋ ಒಂದು ವಿಡಿಯೋ ಫೋಟೋ ಹಾಕ್ಬಿಡೋದು ಅವರೇ ಅಂತ ಹೇಳೋದು. ಬೆಂಗಳೂರಲ್ಲಿ ಎಲ್ಲೇ ಆಕ್ಸಿಡೆಂಟ್ ಆದ್ರೂ bike taxi, Rapido bike taxi accident, ಪ್ಯಾಸೆಂಜರ್ಗೆ ಕಾಲ್ ಮುರಿದೋಯ್ತು, ಸತ್ತೇ ಹೋದ, ಈ ತರ ಎಲ್ಲ ಫೇಕ್ ನ್ಯೂಸ್ಗಳು ಹಬ್ಬಿಸ್ತಾರೆ ಕೆಲವರು. ಇವೆಲ್ಲ ಸ್ಟಾಪ್ ಮಾಡಿ. ಸುಮ್ಮನೆ ಅನ್ನೆಸೆಸರಿ ಇವ್ರ ವಿರುದ್ಧ ಇಲ್ದೇ ಇರೋದೆಲ್ಲ ಅಪವಾದ ಹೊರಿಸ್ಬೇಡಿ. ನಿಮ್ದೇನೇ ಇದ್ರೂ ಅನ್ಯಾಯದ ವಿರುದ್ಧ ಹೋರಾಡಿ. ಇವತ್ತು ಏನ್ ನಡೀತಿದೆ ದೇಶದಲ್ಲಿ ಅದ್ರ ವಿರುದ್ಧ ಮಾತಾಡಿ. ಅದ್ ಬಿಟ್ಬಿಟ್ಟು ಸುಮ್ನೆ ಯಾರೋ ಅಮಾಯಕರ ವಿರುದ್ಧ ಪದೇ ಪದೇ ಇವೆಲ್ಲ ಮಾಡೋದ್ ಬೇಡ ನ್ಯೂಸ್. ಸುಮ್ನೆ ಅವ್ರನ್ನ ಹಿಡ್ಕೊಂಡು ತೊಂದರೆ ಕೊಡ್ಬೇಡಿ. ಅವ್ರ ಅನ್ನ ಅವ್ರ ನಿಯತ ದುಡ್ಕೊಂತಾರೆ. ಇವತ್ತು ಡೆಲಿವರಿ ಬಾಯ್ಸ್ ಅಂದ್ರೆ ಇವತ್ತು ಅವ್ರಿಲ್ಲ ಅಂದ್ರೆ ಇವತ್ತು ಎಷ್ಟೋ ಜನ ಬೆಂಗಳೂರಲ್ಲಿ ತನ್ನ ಸ್ವಂತ ಕೆಲ್ಸಗಳು ಮಾಡ್ಕೊಳಕ್ಕೆ ಆಗಲ್ಲ, ಆಯ್ತಾ? ಡೆಲಿವರಿ ಬಾಯ್ಸ್ ಇರೋದ್ರಿಂದಾನೇ ಇವತ್ತು ಎಷ್ಟೋ ಜನ ಫ್ರೀ ಆಗಿದ್ದಾರೆ. ಅವ್ರು ವರ್ಕ್ ಮಾಡ್ಕೊಂಡು ಮನೇಲಿ ಆರಾಮಾಗಿ 50-100 ರೂಪಾಯಿಗೆ ಫುಡ್ ಡೆಲಿವರಿ ಬುಕ್ ಮಾಡಿ ಮನೆ ಹತ್ರ ತಂದು ಕೊಟ್ಟು ಹೋಗ್ತಾರೆ. ಅವ್ರು ಎಲ್ಲೋ 20 ಫ್ಲೋರ್ 35 ಫ್ಲೋರ್ ಅಲ್ಲಿ ಇರ್ತಾರೆ, ಅಲ್ಲಿವರೆಗೂ ಹೋಗಿ ಕೊಟ್ಟು ಬರ್ತಾರೆ ನಡ್ಕೊಂಡು ಹೋಗಿ ಮೇಲೆ ಹೋಗಿ. ಕೆಲವೆಲ್ಲ ಅಪಾರ್ಟ್ಮೆಂಟ್ ಅಲ್ಲಿ ಲಿಫ್ಟೇ ಇರಲ್ಲ, ವರ್ಕ್ ಇರೋ ಕಂಡೀಷನ್ ಅಲ್ಲಿ ಪ್ರಾಬ್ಲಮ್ ಇದ್ದಾಗ ಹತ್ತಿ ಹೋಗ್ಬೇಕು ಮೇಲೆ. ಈ ತರ ಎಲ್ಲ ಅವರು ಸಪ್ಲೈ ಮಾಡ್ತಾರೆ. ಯಾವ್ದೇ ಒಂದು ಕಮರ್ಷಿಯಲ್ ಮೆಟೀರಿಯಲ್ ಇದ್ರು ಅಷ್ಟೇನೆ, ಎಷ್ಟು ಕಷ್ಟ ಬಿದ್ದು ತಗೊಂಡೋಗಿ ಕೊಡ್ತಾರೆ ಕಂಪ್ನಿಗಳಿಗಾಗ್ಲಿ, ಅಪಾರ್ಟ್ಮೆಂಟ್ಗಳಿಗೆ, ವಿಲ್ಲಾಗಳಿಗೆ. ಮತ್ತೆ ಬೈಕ್ ಟ್ಯಾಕ್ಸಿರು ಅಷ್ಟೇ, ಎಮರ್ಜೆನ್ಸಿ ಇರುತ್ತೆ ಆಫೀಸ್ಗೆ ಹೋಗೋರಿಗೆ. ಅವರಿಗೆಲ್ಲ ಅವ್ರ ಕೆಲವೊಂದು ಏರಿಯಾಗಳಲ್ಲಿ ಬಸ್ ಕನ್ವೆನ್ಸ್ ಇರಲ್ಲ, ಅವ್ರ ಆಟೋಗಳು ಇರಲ್ಲ ಅವ್ರ ಏರಿಯಾಗಳಿಗೆ. ಅಂತಂದ್ರೆ at least Rapido ಬೈಕ್ ಟ್ಯಾಕ್ಸಿ book ಮಾಡಿದ್ರೆ ಇಮಿಡಿಯೇಟ್ ಸಿಗ್ತಾರೆ ಅವ್ರಿಗೆ. ಅವ್ರ ಆಫೀಸ್ಗೆ ಹೋಗೋಕ್ಕಾಗ್ಲಿ, ಸ್ಕೂಲ್ ಮಕ್ಳಿಗೆ ಕಳ್ಸಕ್ಕಾಗ್ಲಿ, ಏನೇ ಒಂದು ಪರ್ಸನಲ್ ವರ್ಕಿಗೆ ತುಂಬಾ ಹೆಲ್ಪ್ ಆಗುತ್ತೆ ರಾಪಿಡೋ ಬೈಕ್ ಟ್ಯಾಕ್ಸಿ. ಇದರಿಂದ ಯಾವ್ದೇ ತರ ತೊಂದರೆ ಅಂತೂ ಒಬ್ರಿಗೂ ಇಲ್ಲ. ನಿಮ್ಗೆ ಅಷ್ಟು ಡೌಟ್ ಇದ್ರೆ ಪಬ್ಲಿಕ್ ಇಳೀರಿ, ಪಬ್ಲಿಕ್ ಹತ್ರ ಕೇಳಿ, ಒಬ್ಬರಲ್ಲ 100 ಜನ ಕೇಳಿ, ಅದ್ರಲ್ಲಿ ಯಾರು ಒಬ್ರು ಬೇಡ ಅಂತ ಹೇಳ್ತಾರೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಆಯ್ತಾ? ಎಲ್ಲಿದ್ರು ಒಳ್ಳೇದಾಗಿದ್ರೆ ಯಾರು ತೊಂದರೆ ಕೊಡಬಾರ್ದು. ಇದನ್ನ ಕೆಟ್ಟದಿದೆ ಅಂದ್ರೆ ಬೇಡ, ನಿಲ್ಸೇನ. ಎಷ್ಟು ಜನಕ್ಕೆ ಒಳ್ಳೇದಾಗ್ತೈತೆ, ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ರಲ್ಲಿ, ಓಕೆನಾ? ಹಂಗಾಗಿ ಪದೇ ಪದೇ ಇದ್ರನ್ನ ಯಾರು ತೊಂದರೆ ಕೊಡಬೇಡಿ ಅಂತ ಹೇಳ್ತೀನಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ನೀವು ವಿಡಿಯೋ ಮಾಡಿದ್ದು. ಯಾರು ಇನ್ನೂ ತೊಂದರೆ ಮಾಡಬೇಡಿ ರಾಪಿಡೋದರಿಗೆ. ಅದೇನ್ ಗವರ್ಮೆಂಟ್ ಇಂದ ಆದೇಶ ಬರುತ್ತೆ ಅಕ್ಟೋಬರ್ 15ಕ್ಕೆ, ನೋಡೋಣ. ಅವತ್ತೇ ರಿಸಲ್ಟ್ ಫೈನಲ್ ಆಗುತ್ತಾ ಇಲ್ಲ ಮತ್ತೆ ಮುಂದೂಡ್ತಾರ, ಕಾದ್ ನೋಡೋಣ. ಅದಕ್ಕೂ ಟೈಮ್ ಇದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಯಾವಾಗಲೂ ಇದೇ ತರ ನಿಮ್ಮ ಡೆಲಿವರಿ ಬಾಯ್ಸ್ ಆಗಲಿ, ಬೈಕ್ ಟ್ಯಾಕ್ಸಿ ರೈಡರ್ಸ್ ವಿರುದ್ಧ ವಿಡಿಯೋ ಮಾಡ್ತಾ ಇರ್ತೀವಿ. ನಿಮಗೆ ಸಪೋರ್ಟ್ ಆಗಿ ಯಾವತ್ತೂ ನಿಂತಿರ್ತೀವಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye.